ಇದೆ, ಚೆನ್ನಾಗಿದೆ. ಇಲ್ಲಿ ನನ್ನ ಮಿಷಿನ್ ಅವಸ್ಥೆ ನೋಡಿ ಈಗ ಯೂಸ್. ಹಾಯ್ ಎಲ್ರಿಗೂ. ಓಕೆ, ಇವತ್ತು ಬೆಳಗ್ಗಿಂದನೇ vlog ಸ್ಟಾರ್ಟ್ ಮಾಡಲಿಕ್ಕಾಗಲಿಲ್ಲ. ಹಾಗೆ ಎಲ್ಲ ಕೆಲಸ ಆಗಿ ಅಡುಗೆ ಆಗಿ ಈಗ ಊಟ ಮಾಡುವ ಟೈಮು. ಸೊ ಇವಾಗ vlog ಸ್ಟಾರ್ಟ್ ಮಾಡ್ತಿದ್ದೇನೆ. ಸೊ ಹಾಗೆ ಮತ್ತು ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅನ್ಕೋತೇನೆ. ಡೈಲಿ vlog ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದೇನೆ, ಹೇಗೆ ಗೊತ್ತಿಲ್ಲ, ನೋಡುವ. ಎಂತ ಆಗೋದು, ನಿಮಗೆ ಸಹ ಬೋರ್ ಆಗ್ಬೋದು. ನಾನು ಮನೆಯಲ್ಲಿ ಇರ್ತೇನೆ ಯಾವಾಗಲೂ, ಡೈಲಿ ರೊಟೀನ್ ಎಂತ ಮಾಡೋದಂತ ಗೊತ್ತಾಗೋದಿಲ್ಲ. ಸೊ ಹಾಗೆ ನೋಡಿ, ಈಗ ಊಟ ಮಾಡ್ತಿದ್ದೇನೆ. ಇವತ್ತು ಸ್ಪೆಷಲ್ ಏನಂದರೆ, ಇನ್ನು ನವರಾತ್ರಿ ಹಬ್ಬ, ಹಾಗೆ ಇನ್ನು ವೆಜ್ ಏನು ನಾನ್ ವೆಜ್ ಎಲ್ಲ ಏನಿಲ್ಲ, ಹಾಗೆ ವೆಜ್ಜಲ್ಲಿ ಇರುತ್ತೆ ಎಲ್ಲ ಬೇರೆ ಬೇರೆ ಐಟಮ್ಸ್. ಇವತ್ತು ನಾನು ಇದು ಸೌತೆ, ತೌತೆ, ತುಳುವಲ್ಲಿ ತೌತೆ ಹೇಳ್ತಾರೆ, ಮತ್ತು ಅಲಸಂದೆ ಬೀಜ ಎಲ್ಲ ಹಾಕಿ ಒಂದು ಗಶಿ ಪದಾರ್ಥ ಮಾಡಿದ್ದು. ಊಟ ಎಲ್ಲ ಮಾಡಿ ಇನ್ನು ಸ್ವಲ್ಪ ಬಟ್ಟೆ ಸ್ಟಿಚ್ ಮಾಡಲಿಕ್ಕೆ ಉಂಟು. ಅಂದರೆ ಇನ್ನು ನವರಾತ್ರಿ ಎಲ್ಲ, ಹಾಗೆ ಮೌಲ್ಯನಿಗೆ ಮತ್ತು ದಿತ್ಯನಿಗೆ ಒಂದು ಬಟ್ಟೆ ಸ್ಟಿಚ್ ಮಾಡಬೇಕು, ಟ್ರೆಡಿಷ್ನಲ್ ಟೈಪು. ಅಂದರೆ ಹೊರಗಡೆ ಕೊಡೋದಿಲ್ಲ ಅವರಿಗೆ ನಾನು ಸ್ಟಿಚ್ ಮಾಡಲಿಕ್ಕೆ, ನಾನೇ ಸ್ಟಿಚ್ ಮಾಡೋದು. ಹಾಗೆ ಅವರಿಗೆ ಸ್ಕರ್ಟ್ ಆ್ಯಂಡ್ ಬ್ಲೌಸ್ ಆ ಥರ ಒಂದು ಸ್ಟಿಚ್ ಮಾಡಬೇಕು. ಇನ್ನು ಊಟ ಆದಮೇಲೆ ಸ್ವಲ್ಪ ಸ್ಟಿಚ್ ಮಾಡುವ ಕೆಲಸ ಎಲ್ಲ ಇದೆ, ನೋಡುವ. ಮತ್ತು ಸಾರಿ ಎಲ್ಲ ಉಂಟು, ಅದಕ್ಕೆ ಫಾಲ್ ಎಲ್ಲ ಹಾಕ್ಲಿಕ್ಕೆ ಉಂಟು. ಹಾಗೆ ಎಲ್ಲ ಕುತ್ಕೋಬೇಕು. ಇನ್ನು ಏನೇ ಆದರೂ ಹತ್ತಿರ ಹತ್ತಿರ ಹಬ್ಬ ಬರುವಾಗ ಬ್ಯುಸಿ ಆಗೋದು. ಇಷ್ಟರವರೆಗೆ ಸ್ವಲ್ಪ ಫ್ರೀ ಇರುವಾಗ ಮಿಡ್ಲಲ್ಲಿ ಸ್ಟಿಚ್ ಮಾಡಿ ಇಟ್ಟಿದ್ದರೆ ಆಗ್ತಿತ್ತು, ಈಗ ಅವಸರ ಆಗ್ತದೆ ಇನ್ನು ಸ್ಟಿಚ್ ಮಾಡಲಿಕ್ಕೆ. ನಿತ್ಯ ಮಲಗಿರೋ ಸ್ಟೈಲ್ ನೋಡಿ. ನವರಾತ್ರಿಗೆ ಒಂದು ಸಾರಿ ತಗೊಂಡಿದ್ದೇನೆ, ಈಗ ಅದಕ್ಕೆ ಫಾಲ್ ಹಾಕಬೇಕು. ಬ್ಲೌಸು ನಿನ್ನೆ ಸ್ಟಿಚ್ ಮಾಡಲಿಕ್ಕೆ ಕೊಟ್ಟಿದ್ದೇನೆ, ಕೊಡ್ತೇನೆ ಅಂತ ಹೇಳಿದ್ದಾರೆ ಫಿಫ್ತಿಗೆ. ಅಂದರೆ ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಯಾವಾಗ ಹಾಕುದಂತ, ನವರಾತ್ರಿಗೆ ಯಾವಾಗ ಹಾಕಲಿಕ್ಕೆ ಸಿಗ್ತದ ಅಂತ. ಒಂದು ಹೊಸತು ಸಾರಿ ಒಂದು ಇಟ್ಟಿದ್ದೇನೆ ಸ್ಟಿಚ್ ಮಾಡಿ ಇಡುವ ಅಂತ, ಪೂಜೆಗೆಲ್ಲ ಹಾಕಲಿಕ್ಕೆ. ಇನ್ನು ನವರಾತ್ರಿಯಲ್ಲಿ ಪೂಜೆಲ್ಲ ಇರುತ್ತಲ್ಲ, ಆವಾಗ ನೋಡಿ. ಆರೆಂಜ್ ಮತ್ತು ಬ್ಲೂ ಕಲರ್ ಕಾಂಬಿನೇಷನ್. ಸೊ ಇದಕ್ಕೊಂದು ಫಾಲ್ ಹಾಕಬೇಕು. ನಿನ್ನೆ ಬ್ಲೌಸ್ ಕಟ್ ಮಾಡಿ ಕೊಟ್ಟಿದ್ದೇನೆ ಹೊಲಿಲಿಕ್ಕೆ.
ಹೀಗೆ ಉಂಟು ಪ್ಲೇನ್ಸ್. ಇದಕ್ಕೊಂದು ಫಾಲ್ ಹಾಕಬೇಕು, ಇನ್ನೊಂದು ಸಾರಿ ಉಂಟು, ಅದಕ್ಕೊಂದು ಫಾಲ್ ಹಾಕಬೇಕು. ಇನ್ನು ಸ್ವಲ್ಪ ಬ್ಯುಸಿ ಇನ್ನು. ಹೀಗೆ ಉಂಟು ಸಿಂಪಲ್. ಬ್ಲೌಸ್ ಸ್ವಲ್ಪ ಡಾರ್ಕ್ ಇದೆ, ಬ್ಲೂ ಕಲರ್. ಮತ್ತು ನನ್ನ ದಿತ್ಯನಿಗೆ ಮತ್ತು ಮೌಲ್ಯನಿಗೆ ಸಹ ಬಟ್ಟೆ ಸ್ಟಿಚ್ ಮಾಡಬೇಕು. ನೋಡಿ, ಇದರ ಒಳಗೆಲ್ಲ ತುಂಬಿಸಿಟ್ಟಿದ್ದೇನೆ. ಅದರಲ್ಲಿ ನೋಡಬೇಕು, ಸ್ವಲ್ಪ ಇದೆ ಮೆಟೀರಿಯಲ್ಸ್, ಯಾವುದು ಅವರಿಗೆ ಯಾವುದು ಸ್ಟಿಚ್ ಮಾಡೋದಂತ ಗೊತ್ತಿಲ್ಲ. ಉಂಟು ಸುಮಾರು ಮೆಟೀರಿಯಲ್ಸ್ ಎಲ್ಲ, ಅದರಲ್ಲಿ ಯಾವುದಾದ್ರೂ ಒಂದು ಸ್ಕರ್ಟ್ ಮತ್ತು ಬ್ಲೌಸ್ ಆ ಟೈಪ್ ಸ್ಟಿಚ್ ಮಾಡಬೇಕು. ಸೊ ನಾನೆಲ್ಲ ಪ್ಲಾಸ್ಟಿಕಲ್ಲಿ ಹಾಕಿದ್ರ ಒಳಗಿಟ್ಟಿದ್ದೇನೆ ಗೋಡ್ರೇಜಲ್ಲಿ. ನೋಡಿ, ಇದು ನಂದು ಸಾರಿ, ಇದರಲ್ಲಿ ಸ್ಕರ್ಟ್ ಹೊಲಿಬೇಕು ಅವರಿಗೆ ಇಬ್ಬರಿಗೆ. ಚೆಂದ ಉಂಟಲ್ಲ, ಅದಕ್ಕೆ ಯಾವುದಾದ್ರೂ ಮ್ಯಾಚಿಂಗ್ ಆಗ್ತದೆ. ತುಂಬ ಉಂಟು ಮೆಟೀರಿಯಲ್, ಹೊಲಿಲಿಕ್ಕೆ ಟೈಮ್ ಇಲ್ಲ ಅಷ್ಟೇ, ಸ್ಟಿಚ್ ಮಾಡಲಿಕ್ಕೆ ಕುತ್ಕೊಂಡು ನೋಡುವ. ನೋಡಿ, ಇಬ್ಬರಿಗೆ ಸಹ ಸೇಮ್ ಹೊಲಿಬೇಕಂತ ಇದ್ದೇನೆ, ಗೊತ್ತು ಟೈಮ್ ಸಿಕ್ಕಿದ್ರೆ ಹೊಲಿಬೋದು. ಇನ್ನು ನೋಡಿ ಕುತ್ಕೋಬೇಕು ಇನ್ನು ಕರೆಕ್ಟ್ ಹೊಲಿಲಿಕ್ಕೆ, ಸ್ಟಿಚ್ ಮಾಡಲಿಕ್ಕೆ. ಇದೊಂದು ಚೆಂದ ಉಂಟು, ನೋಡುವ ಹೇಗೆ ಆಗ್ತದಂತ ಸ್ಟಿಚ್. ಇದೆರಡು ಕಾಂಬಿನೇಷನ್ ಒಳ್ಳೆಯದೆಲ್ಲ, ಗ್ರೀನ್. ಇದೆಲ್ಲ ಬ್ಲೌಸ್ ಬ್ಲೌಸ್ ಪೀಸ್ ಚಂದ ಗ್ರ್ಯಾಂಡ್ ಇದೆ ಎಲ್ಲ, ಬಟ್ಟೆ ಹೊಲಿಬೋದು ಇದರಲ್ಲಿ. ಇಲ್ಲಿ ನನ್ನ ಮಿಷಿನ್ ಅವಸ್ಥೆ ನೋಡಿ, ಈಗ ಯೂಸ್ ಆಗುವಾಗ ಬೇಕಾಗ ತೆಗಿಬೇಕಾಗ್ತದೆ ನೋಡಿ, ಇಲ್ಲಾಂದರೆ ಬೇಡ. ಈಗ ನನಗೆ ಇನ್ನು ಇದು ಹೆಮ್ಮಿಂಗ್ ಮತ್ತು ಹೆಮ್ಮಿಂಗ್ ಅಲ್ಲ, ಜಿಗ್ಜ್ಯಾಕ್ ಜಿಗ್ಜ್ಯಾಕ್ ಎಲ್ಲ ಹಾಕಲಿಕ್ಕೆ ನನಗೆ ಇದು ಮಿಷಿನ್ ತುಂಬ ಬೇಕಾಗ್ತದೆ, ಇಂಪಾರ್ಟೆಂಟ್. ಆದರೆ ನನ್ನ ಮಿಷಿನ್ ಅವಸ್ಥೆ ನೋಡಿ, ಇಡೀ ಧೂಳಿಟ್ಟಿದೆ, ಎಷ್ಟು ಟೈಮ್ ಆಯಿತು ಯೂಸ್ ಮಾಡದೆ. ಈಗ ಆಗ್ತದೆ ಇಲ್ವಾ ಗೊತ್ತಿಲ್ಲ. ಸೂ ಮಣ್ಣಿಟ್ಟು ಮಣ್ಣಿಟ್ಟು ಹೋಗಿದೆ ಮಾರಿದು ಸೂಜಿ ಎಲ್ಲ. ಆದದ್ದು ನೋಡಿ ನನ್ನ ಅವಸ್ಥೆ ನೋಡಿ. ಫಾರ್ಟೀನ್ ತೌಸಂಡ್ ಕೊಟ್ಟಿದ್ದೇನೆ ಇದಕ್ಕೆ ನಾನು ಫ್ಯಾಷನ್ ಡಿಸೈನಿಂಗ್ ಮಾಡುವಾಗ ಕಲಿಯುವಾಗ. ಒಂದು ಆಲ್ಮೋಸ್ಟ್ ಈಗ ಇದಕ್ಕೆ ಎಂಟು ವರ್ಷ ಆಗ್ಬೋದು ಇದಕ್ಕೆ ಮಿಷಿನಿಗೆ. ಏಟು ಎಂಟು ವರ್ಷ ನಾನು ಕಲಿಯುವಾಗನೇ ತೆಗ್ದ ತಗೊಂಡದ್ದು, ಕಲಿಯುವಾಗ ತಗೊಂಡದ್ದು ಮಿಷಿನ್. ಸೊ ಅದುಂಟಲ್ಲ, ಅದು ಸಹ ಮತ್ತು ಇದು ಸಹ, ಅದು ಫಸ್ಟ್ ತಗೊಂಡದ್ದು ಮತ್ತು ಇದು ತಗೊಂಡದ್ದು. ಆವಾಗ ನಾನು ಕರೆಕ್ಟ್ ಯೂಸ್ ಮಾಡ್ತಿದ್ದೆ ಈ ಮಿಷಿನನ್ನು. ಈಗ ನೋಡಿ ಅಂತೆ, ಈಗ ನಾನು ಒಳಗೆ ಹಾಕಿ, ಅಂದರೆ ಅಲ್ಲಿ ಸಹ ಹಾಗೇನಿತ್ತು, ಇಲ್ಲಿ ಶಿಫ್ಟ್ ಆಗಿದ್ದರಿಂದ ಇಲ್ಲಿ ಇಟ್ಟಿದ್ದೇನೆ. ಸೊ ಒಂದು ಬಾಕ್ಸ್ ಆದರೂ ಇಟ್ಟಿದ್ರೆ ಚಂದ ಇರ್ತಿತ್ತು, ಗೊತ್ತಿಲ್ಲ. ಇನ್ನು ಇದನ್ನು ಯೂಸ್ ಮಾಡಿ ನೋಡಬೇಕು ಹೇಗೆ ಆಗ್ತದಂತ.
ತುಂಬ ಸ್ಟಿಚಸ್ ಇದೆ ಇದರಲ್ಲಿ ನೋಡಿ. ಒಂದೆರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿನಾಲ್ಕು ಸ್ಟಿಚಸ್ ಉಂಟು. ಆದರೆ ನನಗೆ ಇದರಲ್ಲಿ ಮೇಯ್ನ್ ಇಂಪಾರ್ಟೆಂಟ್ ಒಂದು ಜಿಗ್ಜ್ಯಾಗ್, ಮತ್ತು ಬಟ್ಟೆ ಸೈಡ್ ಸ್ಟಿಚ್ ಮಾಡುವಾಗ ಸೈಡಲ್ಲಿ ಒಂದು ಸ್ಟಿಚ್ ಹಾಕ್ತಾರಲ್ಲ, ಅದು ನೂಲೆಲ್ಲ ಏಳದಾಗೆ ಆ ಸ್ಟಿಚ್ ಒಂದು ಯೂಸ್ ಮಾಡ್ತೇನೆ. ಎರಡು ಸ್ಟಿಚ್ ಯೂಸ್ ಮಾಡ್ತೇನೆ ಇದರಲ್ಲಿ. ಮತ್ತೆ ಸ್ಟಿಚ್ ನಾರ್ಮಲ್ ಸ್ಟಿಚ್ ಎಲ್ಲ ಮಾಡಲಿಕ್ಕೆ ಇರ್ತದಲ್ಲ, ಅದನ್ನೇ ಯೂಸ್ ಮಾಡ್ತೇನೆ. ಸರಿ, ಈಗ ನೋಡಿ ಅಂತ. ಇದರ ಸೂಜಿ ಎಲ್ಲ ಹುಡುಕಬೇಕು ಇನ್ನು. ಇದರದೊಂದು ಬಾಕ್ಸ್ ಇತ್ತು, ಸೂಜಿ ಬೇರೆ ಇದಕ್ಕೆ. ಇದರದ್ದು ಸೂಜಿ ಎಲ್ಲ ಹುಡುಕಬೇಕು ಇನ್ನು. ಇನ್ನು ಡ್ರೆಸ್ ಅದು ಅವರಿಗೆ ಹೊಲಿಯುವಾಗ ಅದಕ್ಕೆ ಸೈಡ್ಗೆಲ್ಲ ಇದು ಸ್ಟಿಚ್ ಬೇಕಾಗ್ತದೆ, ಜಿಗ್ಜ್ಯಾಗ್ ಸ್ಟಿಚ್ ಎಲ್ಲ ಸ್ಕರ್ಟಿಗೆಲ್ಲ. ನೋಡುವ, ನೋಡುವಾಗ ಬೇಸರ ಆಗ್ತದೆ. ಬಟ್ ಕೂದಲೆಲ್ಲ ನೋಡಿ ಅಂತೆ, ಬೆಡ್ಡಿನ ಕೆಳಗೆ ಎಲ್ಲ ಎಷ್ಟು ಕ್ಲೀನ್ ಮಾಡಿದರೂ ಅಷ್ಟೇ. ಇದಕ್ಕೊಂದು ಲೈನಿಂಗ್ ಪೀಸ್ ಆಗಬೇಕು, ಇದಕ್ಕೊಂದು ಫಾಲ್ ಆಗಬೇಕು, ಮತ್ತು ಇದಕ್ಕೊಂದು ಲೈನಿಂಗ್ ಪೀಸ್ ಆಗಬೇಕು. ಸೊ ಇದಕ್ಕೆ ಉಂಟೇನು ಉಂಟೇನು ಗೊತ್ತಿಲ್ಲ, ನೋಡಬೇಕು. ಸೊ ಇಷ್ಟೆಲ್ಲ ತರಲಿಕ್ಕುಂಟು, ಮೊದಲು ಹೋಗಿ ತರುವ ಫಸ್ಟಿಗೆ. ಫಸ್ಟಿಗೆ ನಮಗೆ ಹತ್ತಿರ ಉಂಟು ಶಾಪ್ ಮೆಟೀರಿಯಲ್ದೆಲ್ಲ, ನೋಡುವ ಅಲ್ಲಿ ಹೋಗಿ ಇದಕ್ಕೆಲ್ಲ ಸಿಗ್ತದಂತ ಕಲ್ಲರ್. ಆಮೇಲೆ ಸ್ಟಿಚಿಂಗ್ ಕೂತ್ಕೊಳ್ಳೋದು. ಸೊ ಆಮೇಲೆ ಏನೆಲ್ಲ ಆಗ್ತದೆ ನೋಡುವ ಇವತ್ತು, ಅದನ್ನು ಸಹ ಶೇರ್ ಮಾಡ್ತೇನೆ. ಓಕೆ, ಇದಕ್ಕೆ ಮ್ಯಾಚಿಂಗ್ ಎಲ್ಲ ಫಾಲ್ ಎಲ್ಲ ಮೌಲ್ಯ ನಾನು ಸ್ಕೂಲಿಂದ ಕರ್ಕೊಂಡು ಬರುವಾಗ ತಂದೆ ನಾನು. ಸೊ ಇವಾಗ ಸ್ಟಿಚ್ ಮಾಡ್ತಿದ್ದೇನೆ. ಮೊದಲಿಗೆ ಸಾರಿದು ಸ್ಟಿಚಿಂಗ್ ಮತ್ತು ಸೈಡ್ ಸ್ಟಿಚಲ್ಲಿ ಇರ್ತದಲ್ಲ, ಮತ್ತು ಫಾಲ್ ಎಲ್ಲ ಹಾಕಿ ಮುಗಿಸುವಂತ ಈಗ ನಾನು ಇದರದ್ದು ಫಸ್ಟ್ ಸಾರಿದೆಲ್ಲ ಮಾಡ್ತಿದ್ದೇನೆ. ನೋಡುವ ಎಷ್ಟಾಗುತ್ತಂತ. ಹಾಗೆ ಮೌಲ್ಯ ಸಹ ಸ್ಕೂಲಿಂದ ಬಂದಿದ್ಲು. ಸೊ ನಂದೆಲ್ಲ ನೋಡಿ ಥ್ರೆಡ್ ಎಲ್ಲ ಬಾಕ್ಸ್ ಇದೆಲ್ಲ ಏನಾಗಿದೆ, ಫುಲ್ ಕಿಚಿ ಕಿಚ್ಚೆಲ್ಲ ಆಗಿದೆ. ಸೊ ಅದನ್ನೆಲ್ಲ ಅವಳು ಕರೆಕ್ಟ್ ಮಾಡ್ತಿದ್ಲು. ಫೈನಲಿ ನಂದು ಎರಡು ಸಾರಿಗೆ ಸಹ ಫಾಲೆಲ್ಲ ಆಯಿತು ಹಾಕಿ. ಸೊ ಮುಗಿಯುವಾಗ ಆರು ಆರೂವರೆ ಗಂಟೆ ಆಗಿದೆ. ಇವಾಗ ಇನ್ನು ಸ್ಟಿಚ್ಚೆಲ್ಲ ಮಗು ಮಕ್ಕಳಿದ್ದು ಬಟ್ಟೆ ಹಾಕಲಿಕ್ಕಿಲ್ಲ, ಹಾಗಾಗಿ ಸಾರಿ ಸಾಕು, ಇನ್ನು ನಾಳೆ ಸ್ಟಿಚ್ ಮಾಡೋಣ ಅಂತ ಇಟ್ಟಿದ್ದೇನೆ. ಇವತ್ತಿಗೇನೆ ಸುಸ್ತಾಯಿತು ಎರಡು ಸಾರಿಗೆ ಫಾಲ್ ಹಾಕುವಾಗನೇ.
ಇವಾಗ ಒಂದು ಮ್ಯಾಗಿ, ಪನ್ನೀರ್ ಮ್ಯಾಗಿ ಮಾಡೋಣ ಅಂತ. ಸೊ ನಿಮ್ಮ ಜೊತೆ ಶೇರ್ ಮಾಡ್ತೇನೆ ರೆಸಿಪಿಯನ್ನು, ನೋಡಿ ಒಳ್ಳೆ ಆಗ್ತದೆ. ನೋಡಿ, ರೆಡಿ ಮಾಡಿಟ್ಟಿದ್ದೇನೆ. ಆನಿಯನ್ ಮತ್ತು ಕ್ಯಾಪ್ಸಿಕಮ್, ಟೊಮೆಟೊ ಎಲ್ಲ ಕಟ್ ಮಾಡಿಟ್ಟಿದ್ದೇನೆ. ಹಾಗೆ ಸ್ವಲ್ಪ ಪನ್ನೀರ್ ಇದೆ ಮತ್ತು ಎರಡು ಮ್ಯಾಗಿ ಇದೆ, ಎರಡು ಪ್ಯಾಕೆಟ್ ಮ್ಯಾಗಿ ಇದೆ. ಸೊ ಇದನ್ನು ಹೇಗೆ ಮಾಡೋದನ್ನು ನೋಡುವ.
ಓಕೆ, ಮೊದಲಿಗೆ ಬಾಣಲೆಗೆ ಫಸ್ಟಿಗೆ ಎಣ್ಣೆ ಹಾಕ್ತಿದ್ದೇನೆ. ಸೊ ನಾನು ತೆಂಗಿನೆಣ್ಣೆ ಯೂಸ್ ಮಾಡೋದು ಜಾಸ್ತಿಯಾಗಿ. ಆಮೇಲೆ ಆ ಎಣ್ಣೆಗೆ ಪನ್ನೀರನ್ನು ಹಾಕಿ ಫ್ರೈ ಮಾಡಬೇಕು. ಫ್ರೈ ಫ್ರೈ ಮಾಡ್ತಿರುವಾಗ ಮ್ಯಾಗಿಯಲ್ಲಿ ಬರ್ತದಲ್ಲ ಮಸಾಲ ಪ್ಯಾಕೆಟ್, ಆ ಒಂದು ಪ್ಯಾಕೆಟ್ನ ಮಸಾಲೆ ನಾನು ಇದಕ್ಕೆ ಹಾಕಿ ಫ್ರೈ ಮಾಡ್ತಿದ್ದೇನೆ.
ಇವಳದೊಂದು ಉಪದ್ರ ಇಲ್ಲಿ ಅಡಿಗೆ ಕೋಣೆಯಲ್ಲಿ ಹಾಗೇನೆ, ಇಡೀ ದಿನ ಎಂತಾದ್ರೂ ಕೊಂಡೋಗುದು, ತರುವುದು, ಕೆಳಗೆ ಹಾಕುದು. ಈಗ ಇದು ನೋಡಿ ಫ್ರೈ ಆಗಿದೆ ಅಲ್ಲ, ಫ್ರೈ ಆದಮೇಲೆ ಇದನ್ನು ನಾನು ಒಂದು ಪ್ಲೇಟಿಗೆ ಹಾಕ್ತಿದ್ದೇನೆ, ಬೇರೆನೆ ಸಪ್ರೇಟ್. ಸೊ ಈಗ ಇದೇ ಬಾಣಲೆಗೆ ನಾನು ಈರುಳ್ಳಿ ಫ್ರೈ ಮಾಡಲಿಕ್ಕೆ ಸೇಮ್ ಬಾಣಲೆಗೆ ಹಾಕ್ತಿದ್ದೇನೆ.
ಈರುಳ್ಳಿ ಫ್ರೈ ಮಾಡೋದು ಮತ್ತು ಕ್ಯಾಪ್ಸಿಕಮ್ಮು ಹಾಗೆಯೇ ಟೊಮೆಟೊ ಎಲ್ಲ ಫ್ರೈ ಮಾಡೋದು.
ಓಕೆ, ಈಗ ಕ್ಯಾಪ್ಸಿಕಮ್, ಈರುಳ್ಳಿ ಮತ್ತೆ ಟೊಮೆಟೊ ಎಲ್ಲ ಫ್ರೈ ಆಗ್ತುಂಟಲ್ಲ, ಫ್ರೈ ಆದಮೇಲೆ ನೀರು ಹಾಕಬೇಕು. ಸೊ ಮ್ಯಾಗಿ ಯಾವ ಥರ ಮಾಡ್ತೇವೆ ನೋಡಿ, ನೀರಲ್ಲಿ ಕುದಿಸಿ ಸೇಮ್ ಹಾಗೇನೆ. ಅದಕ್ಕಿಂತ ಮೊದಲು ಇದನ್ನೆಲ್ಲ ಫ್ರೈ ಮಾಡೋದಷ್ಟೇ, ತುಂಬ ಸುಲಭ.
ಸರಿಯಾಗಿ ನೀರು ಕುದಿಬೇಕು, ಅಂದರೆ ಆ ಟೊಮೆಟೊ ಈರುಳ್ಳಿ ಎಲ್ಲ ಸರಿ ಬೇಯಬೇಕು. ಆದ್ಮೇಲೆ
ಇವಾಗ ಮ್ಯಾಗಿ ಹಾಕ್ತಿದ್ದೇನೆ ನೋಡಿ ಇದಕ್ಕೆ.
ಸೊ ಎರಡು ಪ್ಯಾಕೆಟ್ ಮ್ಯಾಗಿ, ಅದರಲ್ಲಿ ಒಂದು ಪ್ಯಾಕೆಟ್ ಆಲ್ರೆಡಿ ಪನ್ನೀರಿಗೆ ಫ್ರೈ ಮಾಡುವಾಗ ಹಾಕಿದ್ದೀನಿ. ಇವಾಗ ಇನ್ನೊಂದು ಪ್ಯಾಕೆಟ್ ನೋಡಿ ಈಗ ಹಾಕ್ತಿದ್ದೇನೆ. ಎಕ್ಸ್ಟ್ರಾ ಮ್ಯಾಗಿ ಮಸಾಲೆ ಸಿಗ್ತದಲ್ಲ, ಅದೊಂದು ಸಹ ಸ್ವಲ್ಪ ಹೆಚ್ಚು ಬೇಕಾದರೆ ಹಾಕ್ಬೋದು, ನಾನು ಇಷ್ಟರಲ್ಲಿ ಸಾಕಂತ. ಸೊ ಈಗ ರೆಡಿಯಾಗಿದೆ ನೋಡಿ ಇದು. ಲಾಸ್ಟಿಗೆ ಇಲ್ಲಿ ಫ್ರೈ ಮಾಡಿಟ್ಟ ಪನ್ನೀರನ್ನು ಹಾಕ್ತಿದ್ದೇನೆ. ದಿತ್ಯನ ಅವಸ್ಥೆ ನೋಡಿ, ನನಗೆ ಸಾಕಾಗಿ ಹೋಯಿತು. ಎಷ್ಟು ಸಲ ಕೊಂಡೋಗುದು ತರೋದು. ಕೆಳಗೆ ಇಲ್ಲಿ ಎಲ್ಲ ಇಟ್ಟರೆ ಹಾಗೇನಲ್ಲ, ಕೈಗೆ ಇಟುಕ್ತದಲ್ಲ, ಚಂದ ತೆಗಿತಾರೆ ನೋಡಿ ಕೆಳಗೆ. ಸೊ ಪನ್ನೀರ್ ಮ್ಯಾಗಿ ರೆಡಿ ಆಯಿತು. ಈಗ ಬ್ಯಾಟಿಂಗ್ ಮಾಡ್ತೇವೆ ಸ್ವಲ್ಪ. ಇವಳನ್ನು ನೋಡಿ ಅಂತೆ, ಇವಳಿಗೆ ಕೊಡುದಿಲ್ಲ, ಆದರೂ ಒಂದೊಂದು ತಿಂತ ಕೊಂಡೋಗುದು. ಹೇಗೆ ಆಗಿದೆ? ಚೆನ್ನಾಗಿದೆ. ಇವಳು ನೋಡಿ ತಿನ್ನೋದು ಒಂದೊಂದು ಎತ್ಕೊಂಡು. ಓಕೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅನ್ಕೋತೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಓಕೆ, ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ.